Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ನಿಷೇಧಿಸಬೇಕೆಂದು ಕೆಲ ಎಡಪಂಥೀಯ ಚಿಂತನೆಯ ನಾಯಕರು ಒತ್ತಾಯಿಸಿದ್ದಾರೆ. ಆದರೆ ನಿಜವಾಗಿಯೂ ನಿಷೇಧಕ್ಕೆ ಒಳಗಾಗಬೇಕಾಗಿರೋದು ಮದರಸಾ ಅನ್ನೋ ಕೂಗು ದೇಶದಲ್ಲಿ ಹಿಂದಿನಿಂದಲೂ ಕೇಳಿಬಂದಿದೆ. ಆದರೆ ಮತಬ್ಯಾಂಕ್ ಹಿಂದೆ ಬಿದ್ದಿರೋ ಸರ್ಕಾರಗಳು ಹಾಗೂ ರಾಜಕೀಯ ಪಕ್ಷಗಳು ಮದರಸಾವನ್ನ ನಿಷೇಧಿಸುವಷ್ಟು ಗುಂಡಿಗೆ ತೋರಿಲ್ಲ. ಆದರೆ ಉತ್ತರಾಖಂಡದಲ್ಲಿ ಅಸ್ತಿತ್ವದಲ್ಲಿರೋ ಬಿಜೆಪಿ ಸರ್ಕಾರ ಮಾತ್ರ ಗಂಡೆದೆ ತೋರಿದ್ದು ಮದರಸಾಗಳನ್ನ ಸರ್ಕಾರ ತನ್ನ ವಶಕ್ಕೆ ಪಡೆದಿದೆ. ಹಾಗಿದ್ರೆ ಮದರಸಾ ಅಂದ್ರೆ ಏನು? ಅಲ್ಲಿ ಬೋಧಿಸಬೇಕಾಗಿರೋದೇನು? ಆದರೆ ಅಲ್ಲಿ ಅಸಲಿಗೆ ಬೋಧಿಸುತ್ತಿರೋದೇನು? ನಿಷೇಧಿಸಬೇಕು ಅನ್ನೋ ಕೂಗು ಕೇಳಿ ಬರ್ತಿರೋದಾದ್ರೂ ಯಾಕೆ? ಎಲ್ಲ ಡೀಟೇಲ್ಸ್ ಕೊಡ್ತೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Akhand Bharat ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಮದರಸಾ ಅಂದರೆ ಕಲಿಯುವ ಸ್ಥಳ ಅಥವಾ ಅಧ್ಯಯನ ಮಾಡುವ ಸ್ಥಳ ಅಂತರ್ಥ. ಸಾಮಾನ್ಯವಾಗಿ ಇಸ್ಲಾಮಿಕ್ ಧಾರ್ಮಿಕ ಶಿಕ್ಷಣ ನೀಡುವ ಸ್ಥಳವನ್ನ ಮದರಸಾ ಅಂತ ಕರೆಯಲಾಗುತ್ತೆ. ಕುರಾನ್ ಮತ್ತು ಇಸ್ಲಾಮಿಕ್ ಕಾನೂನು ಅಥವಾ ಶರಿಯಾದ ಬಗ್ಗೆ ಇಲ್ಲಿ ಶಿಕ್ಷಣ ನೀಡಲಾಗುತ್ತೆ. ಆದರೆ ಇತ್ತೀಚಿನ ಕೆಲ ವರ್ಷಗಳಿಂದ ಮದರಸಾಗಳು ಕೇವಲ ಶಿಕ್ಷಣ ಮಾತ್ರವಲ್ಲದೆ ಬೇರೆ ಕಾರಣಕ್ಕೆ ಸುದ್ದಿ ಆಗ್ತಿವೆ. ಮದರಸಾಗಳಲ್ಲಿ ಮಕ್ಕಳನ್ನ ದೇಶವಿದ್ರೋಹಿ ಚಟುವಟಿಕೆಗಳಿಗೆ ಪ್ರೇರೇಪಿಸಲಾಗ್ತಿದೆ ಅಂತ ಆರೋಪಿಸಲಾಗ್ತಿದೆ. ಇದಕ್ಕೆ ಪೂರಕವಾಗಿ ಹಲವು ಬಾಂಬ್ ಸ್ಫೋಟ ಹಾಗೂ ಆರೋಪಿಗಳಿಗೆ ಆಶ್ರಯ ನೀಡಿದ ಪ್ರಕರಣದಲ್ಲಿ ಮದರಸಾಗಳು ಶಾಮೀಲಾಗಿರೋದು ಸಾಬೀತಾಗಿದೆ. ಉತ್ತರ ಪ್ರದೇಶ, ಬಿಹಾರ್, ಅಸ್ಸಾಂ, UttarKhand ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಮದರಸಾಗಳ ವಿರುದ್ಧ ಆರೋಪವಿದೆ. ಮದರಸಾಗಳನ್ನ ನಿಷೇಧಿಸಬೇಕು ಅನ್ನೋ ಕೂಗಿದೆ. ಆದರೆ ಯಾವ ರಾಜ್ಯಗಳು ಮದರಸಾವನ್ನ ನಿಷೇಧಿಸುವಷ್ಟು ಧೈರ್ಯ ತೋರಿಲ್ಲ. ಆದರೆ ಮದರಸಾವನ್ನ ನಿಯಂತ್ರಿಸುವಲ್ಲಿ UttarKhand ಸರ್ಕಾರ ಮಾತ್ರ ದಿಟ್ಟತನ ತೋರಿದೆ. ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ದಾಮಿ ಸರ್ಕಾರ ಆರಂಭದಿಂದಲೂ ಮದರಸಾಗಳ ವಿರುದ್ಧ ಸಮರ ಸಾರಿತ್ತು. UttarKhand ರಾಜ್ಯ ಸರ್ಕಾರ ಈ ಅಕ್ರಮ ಮದರಸಾಗಳನ್ನ ಪತ್ತೆ ಹಚ್ಚಿ ಮುಚ್ಚಲು ಕಾರ್ಯಾಚರಣೆ ನಡೆಸಿತ್ತು ಮತ್ತು ಇದುವರೆಗೂ ನೂರ ಎಪ್ಪತ್ತಕ್ಕೂ ಹೆಚ್ಚು ಮದರಸಾಗಳಿಗೆ ಬೀಗ ಹಾಕಿತ್ತು. ಈ ಕ್ರಮಗಳನ್ನ ಐತಿಹಾಸಿಕ ಅಂತ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಬಣ್ಣಿಸಿದ್ದು, ಇದಕ್ಕೆ ಕಾರಣ ಏನೆಂಬುದನ್ನ ವಿವರಿಸಿದ್ದಾರೆ. ಪಶ್ಚಿಮ ಡೆಹ್ರಾಡೂನ್ ಮತ್ತು ಇತರೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಅನಧಿಕೃತ ಮದರಸಾಗಳ ಸಂಖ್ಯೆ ಬೆಳೀತಿದೆ. ಧಾರ್ಮಿಕ ಶಿಕ್ಷಣಕ್ಕಾಗಿ ಮಾತ್ರವಲ್ಲದೆ ಜನಸಂಖ್ಯಾ ಸಮತೋಲನವನ್ನ ಭಂಗಗೊಳಿಸುವ ವೇದಿಕೆಗಳಾಗಿಯೂ ಅಕ್ರಮ ಮದರಸಾಗಳನ್ನು ಬಳಸಲಾಗ್ತಿದೆ ಅಂತ ಗುಪ್ತಚರ ಇಲಾಖೆ ಸರ್ಕಾರಕ್ಕೆ ಮಾಹಿತಿ ನೀಡಿತ್ತು. ಈ ವರದಿಯನ್ನ ಆಧರಿಸಿ ಅಕ್ರಮ ಮದರಸಾಗಳನ್ನು ಬಂದ್ ಮಾಡುವಂತೆ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಸೂಚನೆ ನೀಡಿದರು. ಸಿಎಂ ಸೂಚನೆ ಮೇರೆಗೆ ಐವತ್ತೆರಡು ಮದರಸಾಗಳಿಗೆ ಬೀಗ ಹಾಕಲಾಗಿದೆ.
ಇನ್ನು ಸರ್ಕಾರದ ಈ ಕ್ರಮವನ್ನ ಅಲ್ಲಿನ ಕೆಲ ಮುಸ್ಲಿಮರು ಸ್ವಾಗತಿಸಿದ್ದಾರೆ. UttarKhand ಮದರಸಾ ಮಂಡಳಿಯ ಅಧ್ಯಕ್ಷ ಮುಫ್ತಿ ಶಮೂನ್ ಖಾಸ್ಮಿ ಅಕ್ರಮ ಮದರಸಾಗಳ ವಿಷಯದ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ಪ್ರತಿಕ್ರಿಯಿಸಿದ್ದಾರೆ. ಕಾನೂನು ಬಾಹಿರವಾಗಿದ್ದು ಯಾವಾಗಲೂ ಕಾನೂನು ಬಾಹಿರ ಅಂತ ಪರಿಗಣಿಸಲಾಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಎಲ್ಲ ಮದರಸಾ ನಿರ್ವಾಹಕರು ತಮ್ಮ ಸಂಸ್ಥೆಗಳನ್ನು ನೋಂದಾಯಿಸಿಕೊಳ್ಳಬೇಕು ಮತ್ತು ಅವುಗಳನ್ನು ಕ್ರಮಬದ್ಧಗೊಳಿಸಬೇಕು. ಮದರಸಾಗಳಲ್ಲಿ ಎನ್ಸಿಇಆರ್ಟಿ ಪಠ್ಯಕ್ರಮದ ಅನುಷ್ಠಾನ ಕಾಂಗ್ರೆಸ್ಸನ್ನ ಬೇರೆ ಯಾವುದಕ್ಕಿಂತ ಹೆಚ್ಚಾಗಿ ಅಸಮಾಧಾನಗೊಳಿಸಿದೆ. ಕಾಂಗ್ರೆಸ್ ಮದರಸಾಗಳು ಮತ್ತು ಮುಸ್ಲಿಮರನ್ನ ಮತ ಬ್ಯಾಂಕ್ ಆಗಿ ಪರಿವರ್ತಿಸಿ ಅವರನ್ನ ಶೋಷಿಸಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಮದ್ರಸಾಗಳು ತಮ್ಮ ಆದಾಯದ ಮೂಲಗಳನ್ನು ಬಹಿರಂಗಪಡಿಸಬೇಕು. ವಿಚಾರಣೆ ಮತ್ತು ಪರಿಶೀಲನೆ ಅತ್ಯಗತ್ಯ. ಹಾಗಾದ್ರೆ ಆತಂಕ ಪಡುವ ಸಂಗತಿ ಏನಿದೆ? ಮುಸ್ಲಿಮರು ಕಾಂಗ್ರೆಸ್ಸಿನ ಜಾಲದಲ್ಲಿ ಸಿಲುಕಿಕೊಳ್ಳಬಾರದು. ಅವರು ಕೇವಲ ತಮ್ಮ ಹತಾಶೆಯನ್ನು ವ್ಯಕ್ತಪಡಿಸ್ತಿದ್ದಾರೆ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ನೆಪವಾಗಿ ಬಳಸ್ತಿದ್ದಾರೆ ಅಂತ ಅವ್ರು ಹೇಳಿದ್ರು. ಹಾಗಿದ್ರೆ ಸದ್ಯ ಮದರಸಾದಂತಹ ಜೇನುಗೂಡಿಗೆ ಕೈ ಹಾಕಿ ಮದರಸಾವನ್ನ ನಿಷೇಧಿಸುವಂತಹ ದಿಟ್ಟ ನಿರ್ಧಾರ ಕೈಗೊಂಡ ಪುಷ್ಕರ್ ಸಿಂಗ್ ದಾಮಿ ಯಾರು? ಅವರು ಇಷ್ಟು ಧೈರ್ಯದಿಂದ ಮುಸ್ಲಿಂ ಮದರಸಾಗಳ ಮೇಲೆ ನಿಯಂತ್ರಣ ಹೇರೋದಕ್ಕೆ ಹೇಗೆ ಸಾಧ್ಯವಾಯಿತು ಅನ್ನೋದನ್ನ ನೋಡೋದಾದ್ರೆ, ಪುಷ್ಕರ್ ಸಿಂಗ್ ದಾಮಿ ಆರ್ ಎಸ್ ಎಸ್ನ ಹಿನ್ನೆಲೆಯಿಂದ ಬಂದವರು. ಧಾಮಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷದ ವಿದ್ಯಾರ್ಥಿ ಭಾಗವಾದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನೊಂದಿಗೆ ತಮ್ಮ ರಾಜಕೀಯ ಜೀವನವನ್ನ ಪ್ರಾರಂಭಿಸಿದರು. ಪುಷ್ಕರ್ ಸಿಂಗ್ ಧಾಮಿ ಮಾಜಿ ಮುಖ್ಯಮಂತ್ರಿ ಭಗತ್ ಸಿಂಗ್ ಕೋಶ್ಯಾರಿ ಅವರ ರಾಜಕೀಯ ಸಲಹೆಗಾರರಾಗಿ ಕೆಲಸ ಮಾಡಿದರು. ಅವರು ಎರಡು ಸಾವಿರದ ಎಂಟರವರೆಗೆ ಭಾರತೀಯ ಜನತಾ ಯುವ ಮೋರ್ಚಾದ ರಾಜ್ಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. ಈ ಸಮಯದಲ್ಲಿ ರಾಜ್ಯದ ಕೈಗಾರಿಕೆಗಳಲ್ಲಿ ಸ್ಥಳೀಯ ಯುವಕರಿಗೆ ಎಪ್ಪತ್ತು ಪರ್ಸೆಂಟ್ ಅವಕಾಶವನ್ನ ಕಾಯ್ದಿರಿಸುವಂತೆ ರಾಜ್ಯ ಸರ್ಕಾರವನ್ನ ಪ್ರತಿಪಾದಿಸಿದ ಕೀರ್ತಿ ಅವರಿಗೆ ಸಲ್ಲತ್ತೆ. ಅಧಿಕಾರಕ್ಕೆ ಬಂದಾಗಿನಿಂದಲೂ ಹಿಂದುತ್ವದ ಪರ ನಿಂತಿರುವ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರಿ ಆದೇಶಗಳಲ್ಲಿ ಹಿಂದೂ ದಿನಾಂಕ, ತಿಥಿ, ಪಂಚಾಂಗದ ಬಳಕೆ ಕಡ್ಡಾಯ ಅಂತಂದಿದ್ರು. ಈಗ ಅತ್ಯಂತ ಸೂಕ್ಷ್ಮವಾದ ಮದರಸಾ ಶಿಕ್ಷಣಕ್ಕೆ ಆಪರೇಷನ್ ಮಾಡುವ ಪ್ರಯತ್ನ ಆರಂಭಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರದ ನಿರ್ಧಾರಕ್ಕೆ ಯಾರಿಂದಲೂ ಕಡಿವಾಣ ಬರಬಾರದು ಅಂತ ಕಾಳಜಿ ವಹಿಸಿರೋ UttarKhand ಸರ್ಕಾರ ಕಾನೂನಾತ್ಮಕ ಸಲಹೆಗಳನ್ನು ಪಡೆದು ಮದರಸಾ ನಿಷೇಧಕ್ಕೆ ಹೆಜ್ಜೆ ಇಟ್ಟಿದೆ. ಮದರಸಾ ಬೋರ್ಡನ್ನು ರದ್ದುಪಡಿಸಲು ಉತ್ತರಾಖಂಡದ ಬಿಜೆಪಿ ಸರ್ಕಾರ ನಿರ್ಧರಿಸಿದೆ. ಈ ಮೂಲಕ ದೇಶದಲ್ಲಿಯೇ ಮದರಸಾ ಬೋರ್ಡನ್ನು ರದ್ದುಪಡಿಸಿದ ಮೊಟ್ಟ ಮೊದಲ ರಾಜ್ಯವಾಗಿ ಗುರುತಿಸಿಕೊಳ್ಳಲಿದೆ. ಮದರಸಾ ಬೋರ್ಡ್ ಮತ್ತು ರಾಜ್ಯದ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳನ್ನು ಮುಖ್ಯವಾಹಿನಿಯ ಶಿಕ್ಷಣದೊಂದಿಗೆ ಜೋಡಿಸಲಾಗುವುದು. ಈ ಬಗೆಗಿನ ಪ್ರಸ್ತಾಪಕ್ಕೆ ರಾಜ್ಯಪಾಲರು ಅನುಮತಿ ನೀಡಿದ್ದಾರೆ. ಈ ಮೂಲಕ ಮದರಸಾ ಮತ್ತು ಅಲ್ಪಸಂಖ್ಯಾತರು ನಡೆಸ್ತಿರೋ ಶಾಲೆಗಳ ವಿಷಯದಲ್ಲಿ ಭಾರೀ ಬದಲಾವಣೆ ಕಾದಿದೆ.
ಇನ್ನು ಮುಂದೆ ಉತ್ತರಾಖಂಡದಲ್ಲಿ ನಾಯಿ ಕೊಡೆಗಳಂತೆ ಮದರಸ ತೆರೆಯುವಂತಿಲ್ಲ. ಮಾತ್ರವಲ್ಲ, ಮದರಸಾದ ಒಳಗೆ ಏನು ನಡೀತಿದೆ ಅನ್ನೋದು ಅಷ್ಟೇ ಪಾರದರ್ಶಕವಾಗಿರಬೇಕು. ಇದಕ್ಕಾಗಿ ಪುಷ್ಕರ್ ಸಿಂಗ್ ದಾಮಿ ಸ್ಪಷ್ಟವಾದ ನಿಯಮವನ್ನು ರೂಪಿಸಿದ್ದಾರೆ. ಎಲ್ಲ ಮದ್ರಸಾಗಳು ಉತ್ತರಾಖಂಡದ ಬೋರ್ಡ್ ಆಫ್ ಸ್ಕೂಲ್ ಎಜುಕೇಷನ್ನಿಂದ ಮಾನ್ಯತೆ ಪತ್ರವನ್ನು ಇನ್ನು ಮುಂದೆ ಪಡೆದುಕೊಳ್ಳಲೇಬೇಕಾಗಿದೆ. ಈ ಮೂಲಕ ಮದರಸಾ ಬೋರ್ಡ್ ಅಂತ್ಯವಾಗಿದೆ. ಈ ಬೆಳವಣಿಗೆ ಸಮಾನತೆ ಮತ್ತು ಆಧುನಿಕ ಶಿಕ್ಷಣವನ್ನು ಪಡೆದುಕೊಳ್ಳುವ ವಿಷಯದಲ್ಲಿ ಐತಿಹಾಸಿಕ ಕ್ರಮ ಅಂತ ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ಶೈಕ್ಷಣಿಕ ವರ್ಷದಿಂದ ಎಲ್ಲ ಅಲ್ಪಸಂಖ್ಯಾತ ಶಾಲೆಗಳು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಮತ್ತು ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಅಳವಡಿಸಿಕೊಳ್ಳಬೇಕಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಆದರೆ UttarKhand ಸರ್ಕಾರದ ನಿರ್ಧಾರದ ವಿರುದ್ಧ ಮುಸ್ಲಿಮರು ಮತ್ತು ಮಾನವ ಹಕ್ಕು ಕಾರ್ಯಕರ್ತರು ವಿರೋಧಿಸಿದ್ದಾರೆ. ಈ ನಿರ್ಧಾರದಿಂದ ಮುಸ್ಲಿಮರು ಸಾಂಪ್ರದಾಯಿಕ ಧಾರ್ಮಿಕ ಶಿಕ್ಷಣ ವಂಚಿತರಾಗಲಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಇದು ಮುಸ್ಲಿಂ ಮದರಸಾಗಳ ಸ್ವಸ್ವಾಯತ್ತತೆಯನ್ನ ಕಸಿಯಬಲ್ಲದು ಅಂತ ಹೇಳಿದ್ದಾರೆ. ಈ ಬಗ್ಗೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ತಗಾದೆ ಎತ್ತಿದೆ. ಈ ಕ್ರಮವು ಇಸ್ಲಾಮಿ ಅಧ್ಯಯನ ನಡೆಸೋದಕ್ಕೆ ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳಿಗೆ ಧಕ್ಕೆ ಒದಗಿಸಬಹುದು ಅಂತ ಅದು ಹೇಳಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಮುಸ್ಲಿಂ ಸಮುದಾಯದ ಜೊತೆ ಮಾತುಕತೆ ನಡೆಸಬೇಕು ಅಂತ ಆಗ್ರಹಿಸಿದೆ. ಆದರೆ ಇದ್ಯಾವುದಕ್ಕೂ ಪುಷ್ಕರ್ ಸಿಂಗ್ ದಾಮಿ ತಲೆ ಕೆಡಿಸ್ಕೊಂಡಿಲ್ಲ. ಹೀಗಾಗಿ ಇನ್ನು ಮುಂದೆ ಉತ್ತರಾಖಂಡದಲ್ಲಿ ಮದರಸಾಗಳ ಮನೆಹಾಳ ಕೆಲಸಕ್ಕೆ ಶಾಶ್ವತ ತಡೆ ಬಿದ್ದಂತಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.